ಈಗಿನ ದಿನಗಳಲ್ಲಿ ಅನಾರೋಗ್ಯ ಇಲ್ಲದವರೇ ಅಪರೂಪ ಎನ್ನುವಂತಾಗಿದೆ. ಮತ್ತೇನೂ ಸಮಸ್ಯೆ ಇಲ್ಲದೇ ಇದ್ರೂ ಥೈರಾಯ್ಡ್, ಶುಗರ್ ಅಥವಾ ಇನ್ಯಾವುದೋ ಆರೋಗ್ಯ ಸಮಸ್ಯೆಗೆ ದಿನಾ ಮಾತ್ರೆ ತಿನ್ನಬೇಕಾದ ಅನಿವಾರ್ಯತೆ ಹಲವರದ್ದು. ಇಂಥ ಕಾಯಿಲೆಗಳು ಎದುರಾಗೋದೇ ಹಾರ್ಮೋನ್ ವ್ಯತ್ಯಾಸದಿಂದ. ಕೆಲವು ಹಾರ್ಮೋನ್ಗಳು ಏರುಪೇರಾದರೆ ದೇಹದಲ್ಲಿ ಆಗುವಂಥ ಸಮಸ್ಯೆ ಅಷ್ಟಿಷ್ಟಲ್ಲ. ಒಂದರಿಂದ ಒಂದರಂತೆ ರೋಗಗಳ ಸಂಖ್ಯೆ ದೇಹದಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಹೀಗಾಗಿ ಹಾರ್ಮೋನ್ ಸಮತೋಲನತೆಗೆ ನೆರವಾಗುವ ಒಂದಿಷ್ಟು ಆಹಾರಗಳ ಬಗ್ಗೆ ಇಲ್ಲಿದೆ ಮಾಹಿತಿ.
ಹಾರ್ಮೋನ್ ಸಮತೋಲನಕ್ಕೆ ಬೇಕು ಇಂಥ ಆಹಾರಗಳು. ಈಗಿನ ದಿನಗಳಲ್ಲಿ ಅನಾರೋಗ್ಯ ಇಲ್ಲದವರೇ ಅಪರೂಪ ಎನ್ನುವಂತಾಗಿದೆ. ಮತ್ತೇನು ಸಮಸ್ಯೆ ಇಲ್ಲದಿದ್ರೂ ದಿನಕ್ಕೊಂದು ಥೈರಾಯ್ಡ್, ಸಕ್ಕರೆ ಕಾಯಿಲೆ ಅಥವಾ ಇನ್ನೊಂದು ಮಾತ್ರೆಯನ್ನು ತಿನ್ನುವಂತಾಗೋದು ಸಾಮಾನ್ಯ. ಈ ಹಾರ್ಮೋನುಗಳು ಏರುಪೇರಾದರೆ ದೇಹದಲ್ಲಿ ಆಗುವಂಥ ಸಮಸ್ಯೆ ಅಷ್ಟಿಷ್ಟಲ್ಲ. ಒಂದರಿಂದ ಇನ್ನೊಂದು ಎಂಬಂತೆ ರೋಗಗಳ ಸಂಖ್ಯೆ ದೇಹದಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಈ ಹಾರ್ಮೋನ್ಗಳನ್ನ ಸಮತೋಲನದಲ್ಲಿ ಇಡುವುದಕ್ಕೆ ಕೆಲವೊಮ್ಮೆ ಜೀವನ ಶೈಲಿಯ ಸುಧಾರಣೆಯಿಂದಲೂ ಸಾಧ್ಯ ಇದೆ. ಹಾಗಂದ್ರೇನು? ನಮ್ಮದೆಲ್ಲ ಬದುಕೋ ರೀತಿ ಹಾಳೆ, ತಪ್ಪೆ, ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಬರಬಹುದು. ಆದರೆ ವಿಷಯ ಅದಲ್ಲ. ಉದಾಹರಣೆ, ಬೆಳಗಿನ ತಿಂಡಿಯನ್ನ ಸರಿಯಾದ ರೀತಿಯಲ್ಲಿ ತಿಂದ್ರೆ ರಕ್ತದಲ್ಲಿ ಸಕ್ಕರೆಯ ಮಟ್ಟ ಏರಿಳಿತ ಆಗೋದನ್ನ ತಪ್ಪಿಸಬಹುದು. ಈ ಮೂಲಕ ಇನ್ಸುಲಿನ್ ಹಾರ್ಮೋನ್ ಮಟ್ಟವನ್ನ ನಿಯಂತ್ರಣಕ್ಕೆ ತರಬಹುದು. ಇಂಥದೇ ಇನ್ನೂ ಕೆಲವು ಹಾರ್ಮೋನ್ಗಳಿಗೆ ಅನ್ವಯಿಸಬಹುದು. ಅಂದ್ರೆ ನಮ್ಮ ಬೆಳಗಿನ ತಿಂಡಿ ಹೇಗಿರಬೇಕು? ಬೆಳಗಿನ ಆಹಾರದಲ್ಲಿ ಆರೋಗ್ಯಕರ ಕೊಬ್ಬು ಮತ್ತು ಪ್ರೋಟೀನ್ಗಳ ಜೋಡಿ ಬಹಳಷ್ಟು ಸಮಸ್ಯೆಗಳಿಗೆ ಉಪಶಮನ ನೀಡಬಲ್ಲದು. ಜೊತೆಗೆ ಸಂಕೀರ್ಣ ಪಿಷ್ಟಗಳು, ನಾರು, ವಿಟಮಿನ್ ಹಾಗೂ ಮಿನರಲ್ಗಳು ಒಟ್ಟಿಗಿರೋದು ಅಗತ್ಯವಾಗುತ್ತೆ. ಇಂಥ ಆಹಾರಗಳು ಸಾಮಾನ್ಯವಾಗಿ ಯಾವುದೇ ಸಮಸ್ಯೆಗಳು ಹತ್ತಿರ ಬಾರದಂತೆ ನಮ್ಮನ್ನ ಕಾಪಾಡಬಲ್ಲವು. ಹಾಗಾದ್ರೆ ಯಾವೆಲ್ಲ ಆಹಾರಗಳು ಹೆಚ್ಚು ಅನುಕೂಲ ತರ್ತವೆ? ಹಾರ್ಮೋನುಗಳ ಸ್ರವಿಸುವಿಕೆಗೆ ಅಗತ್ಯವಾದ ಅಮೈನೋ ಆಮ್ಲಗಳು ಪ್ರೋಟೀನ್ಗಳಿಂದಲೇ ದೊರೆಯೋದು. ಹೆಚ್ಚಿನ ಅಮೈನೋ ಆಮ್ಲಗಳನ್ನು ನಾವು ಆಹಾರಗಳಿಂದಲೇ ಪೂರೈಸಬೇಕೇ ಹೊರತು ಅವುಗಳನ್ನ ಶರೀರ ತನ್ನಷ್ಟಕ್ಕೆ ಸಿದ್ಧ ಮಾಡಿಕೊಳ್ಳೋದಿಲ್ಲ. ಹಾಗಾಗಿ ಆಹಾರದಲ್ಲಿ ಪ್ರೋಟೀನ್ ಸಾಂದ್ರತೆ ಹೆಚ್ಚಾಗಿ ಬೇಕು. ಮೊಟ್ಟೆ, ಗ್ರೀಕ್ ಮೊಸರು, ಕ್ವಿನೋವಾ ಮುಂತಾದ ಪ್ರೋಟೀನ್ ಸಾಂದ್ರ ಆಹಾರಗಳು ಬೆಳಗಿನ ಹೊತ್ತು ದೇಹಕ್ಕೆ ಬೇಕಾದ ಪ್ರೋಟೀನ್ ಶಕ್ತಿಯನ್ನ ಪೂರೈಸ್ತವೆ. ಮುಂದುವರಿದು ಹಾರ್ಮೋನುಗಳ ಉತ್ಪಾದನೆಗೆ ಆರೋಗ್ಯಕರ ಕೊಬ್ಬಿನ ಅಗತ್ಯವೂ ಇದೆ. ಬೆಣ್ಣೆಹಣ್ಣು ಅಂದ್ರೆ ಅವಕಾಡೋ, ನೀರಿನಲ್ಲಿ ನೆನೆಸಿದ ಬಾದಾಮಿಯಂಥ ಬೀಜಗಳು, ಕೊಬ್ಬರಿಯಂಥ ಎಣ್ಣೆ ನೀಡುವಂಥ ಕಾಯಿಗಳು ಇವೆಲ್ಲ ಉತ್ತಮ ಕೊಬ್ಬಿಗೆ ಉದಾಹರಣೆಗಳು. ಇವನ್ನ ತಿನ್ನೋದಕ್ಕೆ ರುಚಿ ಮಾತ್ರ ಅಲ್ಲ, ನಮ್ಮ ಮೆದುಳಿನ ಕ್ಷಮತೆಯನ್ನ ಕೂಡ ಇವು ನೇರವಾಗಿ ಹೆಚ್ಚಿಸುವಂಥವು. ನಮ್ಮ ಮೆದುಳಿಗೆ ಮತ್ತು ದೇಹಕ್ಕೆ ಬೇಕಾದ ಶಕ್ತಿಯನ್ನ ಒದಗಿಸಿ ಜೀರ್ಣಾಂಗಗಳ ಸಾಮರ್ಥ್ಯವನ್ನ ಹೆಚ್ಚಿಸಬಲ್ಲವು. ಇನ್ನು ಶರ್ಕರ ಪಿಷ್ಟ, ಶುಗರಿ ಸ್ಟಾರ್ಚ್, ಇವುಗಳಲ್ಲಿ ಹೆಚ್ಚು ಬಣ್ಣಗಳಿದ್ದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಅಂದ್ರೆ ಬೇರೆ ಬೇರೆ ಬಣ್ಣಗಳ ತರಕಾರಿಗಳು ಮತ್ತು ಹಣ್ಣುಗಳು ನಿಮ್ಮ ತಟ್ಟೆಯಲ್ಲಿರಲಿ. ಇವುಗಳ ಮೂಲಕ ದೇಹ ಸೇರುವ ಉತ್ಕರ್ಷಣ ನಿರೋಧಕಗಳು ಇನ್ಸುಲಿನ್ನಂತಹ ಚೋದಕಗಳಿಗೆ ಬುದ್ಧಿ ಕಲಿಸಬಲ್ಲವು. ಮಾತ್ರವಲ್ಲ, ಇಡೀ ದೇಹಕ್ಕೆ ಇದರಿಂದ ಒಳ್ಳೆಯ ಪರಿಣಾಮಗಳು ಉಂಟಾಗ್ತವೆ. ಇನ್ನು ನೀರು.
ಇದೇನು ಮಹಾ ಅಂತ ನೀವು ಕೇಳಬಹುದು. ಆದ್ರೆ ನೀರಿನ ಕೊರತೆ ಅನ್ನೋದು ದೇಹದಲ್ಲಿ ಹಾರ್ಮೋನುಗಳ ಸ್ರವಿಸುವಿಕೆಯನ್ನ ತೀವ್ರವಾಗಿ ಏರಿಳಿತ ಮಾಡಬಲ್ಲದು. ಅದರಲ್ಲೂ ಎಂಡೋಕ್ರೈನ್ ಗ್ರಂಥಿಗಳ ಮೇಲೆ ನಿರ್ಜಲೀಕರಣ ಅನ್ನೋದು ಅತೀವ ಪರಿಣಾಮ ಬೀರಬಲ್ಲದು. ಹಾಗಾಗಿ ದಿನದ ಆರಂಭಕ್ಕೆ ಒಂದಿಡೀ ಗ್ಲಾಸು ನೀರಿರಲಿ. ನಂತರವೂ ದೇಹದಲ್ಲಿ ನೀರಿನ ಪ್ರಮಾಣ ಸಾಕಷ್ಟಿರುವಂತೆ ಗಮನ ನೀಡಿ. ಇನ್ನು ಈ ರೀತಿಯ ಆರೋಗ್ಯ ಪ್ರಜ್ಞೆ ಇಟ್ಕೊಳ್ಳೋದಕ್ಕೆ ಮೈಂಡ್ಫುಲ್ನೆಸ್ ಅಂತ ಕರೆಯಲಾಗತ್ತೆ. ಅಂದ್ರೆ ನಾವು ಮಾಡ್ತಾ ಇರೋ ಕೆಲಸದ ಮೇಲೆ ಶ್ರದ್ಧೆ, ಗಮನವನ್ನ ಕೇಂದ್ರೀಕರಿಸೋದು ಅಂತ ಅರ್ಥ. ಯಾಕೆ ತಿಂತಿದ್ದೀರಿ, ಅದರ ರುಚಿ ಹೇಗಿದೆ, ಬಣ್ಣ ಘಮಗಳೆಲ್ಲ ನಿಮಗಿಷ್ಟನಾ, ಅದನ್ನ ಎಷ್ಟು ತಿಂತಿದ್ದೀರಿ, ಅಷ್ಟು ಸಾಕು ಅಥವಾ ಇನ್ನೂ ಬೇಕು, ಇಂಥ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಕಂಡ್ಕೊಳ್ಬೇಕು. ಆಗ ತಿನ್ನುವ ಆಹಾರ ಶರೀರಕ್ಕೆ ದಕ್ಕತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.